ಭೂಮಿಯನ್ನ ಕಳೆದುಕೊಳ್ಳುವವರ ನೋವು ಏನೆಂದು ನನಗೆ ಅರ್ಥವಾಗುತ್ತದೆ. ಆದರೆ ಬಹಳ ಹಿಂದೆ ಅಂಕೋಲಾ ಅಲಗೇರಿ ವಿಮಾನ ನಿಲ್ದಾಣದ ಪ್ರಸ್ತಾವನೆ ಹೋಗಿದ್ದು, ಭೂಮಿ ಕಳೆದುಕೊಂಡು ನಿರಾಶ್ರಿತರಾಗುವವರು ಹತಾಶರಾಗಬೇಕಾದ ಅಗತ್ಯತೆ ಇಲ್ಲ. ಇಡೀ ಸರ್ಕಾರ ನ್ಯಾಯ ಕೊಡಲು ನಿಮ್ಮ ಜೊತೆ ಇದೆ ಎಂದು ರಾಜ್ಯ ಕಾರ್ಮಿಕ ಖಾತೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು. ಅಂಕೋಲ ತಾಲೂಕಿನ ಪುರಸಭಾ ವ್ಯಾಪ್ತಿಯ ನಾಡವರ ಲಕ್ಷ್ಮೀರಮಣ ಸಭಾಭವನದಲ್ಲಿ ಹಮ್ಮಿಕೊಂಡ ವಿಮಾನ ನಿಲ್ದಾಣ ಸಂತ್ರಸ್ತರ ಅಹವಾಲು ಸಭೆಯಲ್ಲಿ ಮಾತನಾಡಿದ ಸಚಿವ ಹೆಬ್ಬಾರ್, ಈಗಾಗಲೇ ದೇಶದ ರಕ್ಷಣೆಗಾಗಿ ನೌಕಾನೆಲೆ ಸಿದ್ಧಗೊಂಡಿದ್ದು, ಅಭಿವೃದ್ಧಿಯ ದೃಷ್ಟಿಯಿಂದ ಬಹು ಹಿಂದೆಯೇ ಎಲ್ಲ ರಾಜಕೀಯ ಪಕ್ಷಗಳು ಈ ವಿಮಾನ ನಿಲ್ದಾಣವನ್ನ ಸ್ವಾಗತಿಸಿದ್ದವು. ಈಗ ನೌಕಾನೆಲೆ ಮತ್ತು ಈ ನಾಗರಿಕ ವಿಮಾನ ನಿಲ್ದಾಣವನ್ನ ಜೊತೆಗೆ ಹೋಲಿಸಬೇಡಿ. ಇಲ್ಲಿ ವಿಮಾನ ನಿಲ್ದಾಣ ನಿರ್ಮಾಣವಾದಲ್ಲಿ ಸಂತ್ರಸ್ತರಾಗುವವರಿಗೆ ಯಾವ ರೀತಿಯಲ್ಲಿ ನ್ಯಾಯ ಕೊಡಲು ಸಾಧ್ಯವೋ ಆ ರೀತಿಯಲ್ಲಿ ಸಂಪೂರ್ಣ ಸಚಿವ ಸಂಪುಟ ನಿಮ್ಮ ಸಮಸ್ಯೆಗೆ ಧ್ವನಿಯಾಗುತ್ತದೆ. ನಿಮ್ಮ ಜೊತೆ ಕುಳಿತು ಚರ್ಚೆ ಮಾಡಿ ನಿಮಗೆ ದೊರೆಯಬೇಕಾದ ಪ್ರತಿಯೊಂದು ಪ್ರಯೋಜನಗಳನ್ನು ಎಲ್ಲಿಯೂ ಅನ್ಯಾಯವಾಗದ ಹಾಗೆ ಕೊಡಿಸಲು ಪ್ರಯತ್ನಿಸುತ್ತೇನೆ ಎಂದರು.
ಒಂದೇ ಅಭಿಪ್ರಾಯ ಇದೆ, ವಿಮಾನ ನಿಲ್ದಾಣ ಆಗಬಾರ್ದು, ಭೂಮಿ ಹೋಗಬಾರ್ದು ಅಲ್ವಾ? ಒಂದೇ ಅಭಿಪ್ರಾಯ ಇದೆ. ಉತ್ತರ ಕನ್ನಡ ಜಿಲ್ಲೆ ಅನೇಕ ಸಂದರ್ಭ ನೇವಲ್ ಬೇಸ್ ಇರ್ಬೋದು, ಕೈಗಾ ಇರ್ಬೋದು, ಶರಾವತಿ ಟ್ರೇಡರ್ಸ್ ಇರ್ಬೋದು, ಕದವಾ ಇರ್ಬೋದು, ಕೊಡಸಳ್ಳಿ ಇರ್ಬೋದು, ಸುಪಾ ಇರ್ಬೋದು, ಏಳು ಜಲವಿದ್ಯುತ್ ಯೋಜನೆ ಒಂದು ನೇವಲ್ ಬೇಸ್, ಒಂದು ನ್ಯೂಕ್ಲಿಯರ್ ಪವರ್ ಪ್ರಾಜೆಕ್ಟ್, ಇದಿಷ್ಟು ಕೆಲಸಕ್ಕಾಗಿ ತ್ಯಾಗ ಮಾಡಿರ್ತಕ್ಕಂಥ ಜಿಲ್ಲೆ. ಎಲ್ಲೋ ಒಂದು ಕಡೆ ಪುನರ್ವಸತಿ ಬಗ್ಗೆ ಜನ ವಿಶ್ವಾಸ ಕಳ್ಕೊಂಡಿರ್ತಕ್ಕಂಥದ್ದು ಹಿಂದಿನ ಸರ್ಕಾರಗಳಾಗಿರ್ತಕ್ಕಂಥ ಲೋಪದೋಷವೂ ಅದಕ್ಕೆ ಕಾರಣ. ಇದನ್ನು ಪ್ರಾಂಜಲ ಮನಸ್ಸಿನ ಒಪ್ಕೊಳ್ಬೇಕಾಗತ್ತೆ. ಇಡೀ ದೇಶದಲ್ಲಿ ಈ ಕಾರಣಕ್ಕಾಗಿ ಎರಡ್ ಸಾವಿರದ ಹದಿಮೂರನೇ ಇಸ್ವಿಗೆ ಹೊಸ ರಿಹ್ಯಾಬಿಲಿಟೇಷನ್ ಪಾಲಿಸಿ ದೇಶಕ್ಕೆ ಬಂತು. ಆ ಲ್ಯಾಂಡ್ ಅಕ್ವಿಷನ್ ಪಾಲಿಸಿ ಬಂದ ಮೇಲೆ ದೇಶದಲ್ಲಿ ಅನೇಕ ಯೋಜನೆಗಳು ಬಂದಾಗ ನಿರಾಶ್ರಿತರಿಗೆ ಸಮಾಧಾನ ಸಮಾಧಾನಗಳ ರೀತಿಯ ಹಣಕಾಸು ಲಭ್ಯತೆ ಆರಂಭ ಆಯಿತು.
ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ನಾನು ಓರ್ವ ಶಾಸಕಿಯಾಗಿ ನಿಮ್ಮ ಮುಂದೆ ಸುಳ್ಳು ಹೇಳಲಾರೆ. ಈ ನಾಗರಿಕ ವಿಮಾನ ನಿಲ್ದಾಣ ಹಲವಾರು ವರ್ಷಗಳ ಹಿಂದಿನ ಯೋಜನೆ. ನೌಕಾನೆಲೆಯಲ್ಲಿ ಭೂಮಿ ಕಳೆದುಕೊಂಡಾಗ ಗುಂಟೆಗೆ ನೂರ ಐವತ್ತು ರೂಪಾಯಿ ನೀಡಿದ್ದು ಗಮನದಲ್ಲಿದೆ. ನಾಗರಿಕ ವಿಮಾನ ನಿಲ್ದಾಣಕ್ಕೆ ಭೂಮಿ ಕಳೆದುಕೊಳ್ಳುವವರು ಧಿಕ್ಕಾರ ಕೂಗಿದ್ರೂ ನಾನು ಬೇಸರಿಸೋದಿಲ್ಲ. ಏಕೆಂದ್ರೆ ಮನೆಯನ್ನ ಮತ್ತು ಭೂಮಿಯನ್ನ ಕಳೆದುಕೊಳ್ಳುತ್ತಿರುವವರ ನೋವು ನನಗೆ ತಿಳಿದಿದೆ. ನಿಮ್ಮ ಜೊತೆ ಸರ್ಕಾರವಿದೆ. ಮೊದಲಿನ ಪರಿಸ್ಥಿತಿಯಾಗಲು ನಾನೋರ್ವ ಶಾಸಕಿಯಾಗಿ ಅವಕಾಶ ಕೊಡಲಾರೆ ಎಂದರು.
ಹೇಳ್ಬೇಕು ಅನ್ನೋದು ಕೂಡ ನಮ್ಮ ಮನಸ್ಸಲ್ಲಿತ್ತು. ಆದ್ರೆ ಇವತ್ತು ಅದನ್ನು ನಾನು ಕೇಳಿದ ತಕ್ಷಣ ಐದು ಲಕ್ಷ ಬಹುಮಾನ ನನ್ಗನ್ಸ್ತು ಅದೇ ಅಂತ ಹೇಳ್ಕೊಂಡು, ಅದು ಇಲ್ಲ, ಅದಕ್ಕಿಂತ ಜಾಸ್ತಿ ಬೇರೆ ಇರುತ್ತೆ ಅನ್ನೋದ್ಮೇಲೆ ನಾವಿಲ್ಲಿ ಸಭೆಯನ್ನು ಮಾಡ್ಕೊಂಡು ಹೋಗ್ಬೇಕಂತ ಬಂದಿದ್ದೇವೆ. ಅಷ್ಟೇ ಹೇಳ್ತಾ.
ನಮ್ಮ ಜನರು ಸುರಕ್ಷಿತವಾಗಿರ್ಬೇಕು, ನಮ್ಮ ಜನರಿಗೆಲ್ಲ ಸೇವೆಗಳು ಸಿಗಬೇಕು. ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ದಯವಿಟ್ಟು ಅವರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ ಸರ್, ಈ ಈ ನೋವಿಂದ ನಾವು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಮೂರು ಪೀಳಿಗೆ ಸಿಕ್ತು, ಯಾರಿಗೂ ಹಣನೇ ಸಿಗ್ಲಿಲ್ಲ ಸರ್.
ಇನ್ನು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಅಪರ ಜಿಲ್ಲಾಧಿಕಾರಿ ಎಚ್ ಕೆ ಕೃಷ್ಣಮೂರ್ತಿ ನಾಗರಿಕ ವಿಮಾನ ನಿಲ್ದಾಣಕ್ಕೆ ಭೂಮಿ ಸರ್ವೆಯಾಗಿ ಭೂಮಿಯಲ್ಲಿ ಯಾರಾದರೂ ಸಮಸ್ಯೆಗಳು, ತಕರಾರುಗಳು ಇದ್ರೆ ಇದನ್ನ ಸರಿಪಡಿಸಲು ಈ ಸರ್ವೆ ನಡೆದಿದೆ. ಆದರೆ ಕೇವಲ ಕನಿಷ್ಠ ಹಣವನ್ನ ನೀಡಿ ಭೂಸ್ವಾಧೀನ ಪಡಿಸಿಕೊಳ್ಳಲಾಗುವುದಿಲ್ಲ. ಎರಡ್ ಸಾವಿರದ ಹದಿಮೂರರ ಕಾಯ್ದೆಯಂತೆ ಭೂಮಿ ಕಳೆದುಕೊಳ್ಳುತ್ತಿರುವವರಿಗೆ ಸೂಕ್ತ ಪರಿಹಾರ ಒದಗಿಸಬೇಕಾಗುತ್ತದೆ. ಎಲ್ಲವೂ ಪಾರದರ್ಶಕವಾಗಿಯೇ ನಡೆಯುತ್ತದೆ. ಮನೆ ಕಳೆದುಕೊಂಡು ನಿರಾಶ್ರಿತರಾಗುವ ಪ್ರತಿ ಕುಟುಂಬಕ್ಕೂ ಬೋನಸ್ ಹಣವಾಗಿ ಐದು ಲಕ್ಷ ದೊರೆಯುತ್ತದೆ. ಯಾರಿಗೂ ಅನ್ಯಾಯವಾಗದಂತೆ ಸಹಕರಿಸುತ್ತೇವೆ ಎಂದರು.
ಬಾವಿ ಇನ್ನಿತರದ್ದು ಏನಿದೆ, ಇದಕ್ಕೆ ಪರಿಹಾರ ಅನ್ನುವಂಥದ್ದು ಲ್ಯಾಂಡ್ ಅಕ್ವಿಸಿಷನ್, ಅದು ಕೆಳಗಡೆ ಅದು ಸೆಪರೇಟ್. ತದನಂತರ ಕೆಲವರು ನಮ್ಮ ಜೀವನ ಆಧಾರವನ್ನ ಕಳ್ಕೊಂಡು ಸಂಪೂರ್ಣವಾದ ನನ್ನ ಭೂಮಿಯನ್ನ ನನ್ನ ಕಡೆಗೆ ಇರ್ತಿದ್ದೆ ಎಲ್ಲನ್ನ ಕಳ್ಕೊಂಡಿದ್ದೀನಿ, ಇಲ್ಲ ನಾನು ವಾಸವಿಲ್ಲಿರುವಂತ ಜೀವನ ಮಾಡ್ತಾ ಇರುವಂತ ಮನೆಯನ್ನ ಕಳ್ಕೊಂಡಿದ್ದೀನಿ, ಇಂಥ ಇರುವವರನ್ನ ಪುನರ್ವಸತಿ ಮತ್ತೆ ಪುನರ್ ನಿರ್ಮಾಣಕ್ಕೆ ಅರ್ಹರು ಅಂತ ಅವರಿಗೆ ಸೆಪರೇಟ್ ಆಗಿ ಮಾಡಿರುವುದು. ಇದು ಎರಡು ಬೇರೆ ಬೇರೆ ವಿಚಾರ. ಈಗ ಈ ಹಂತದಲ್ಲಿ ಹತ್ತೊಂಬತ್ತು ಒಂದು ನೋಟಿಸ್ ಏನ್ ಕೊಟ್ಟಿದ್ದಾರೆ, ಈ ಹಂತದಲ್ಲಿ ಏನ್ ಮಾಹಿತಿ ಕೊಟ್ಟಿದ್ದಾರೆ, ಪುನರ್ವಸತಿ ಪುನರ್ ನಿರ್ಮಾಣ ಈ ಹತ್ತೊಂಬತ್ತು ಒಂದು ನೋಟಿಸ್ ಕೊಡೋದಕ್ಕೆ ಮುಂಚೆನೆ ಈಗಾಗಲೇ ಎ ಡಿ ಸಿ ಅವರು ಆ ಸ್ಯಾಂಪಲ್ ಸೆಟ್ ನಿಮ್ ಕಡೆ ಬಂದು ಪಬ್ಲಿಕ್ ಹಿಯರಿಂಗ್ ಎಲ್ಲ ಮಾಡಿ ಅದೆಲ್ಲ ಡಿಸೈಡ್ ಮಾಡಿ ಕಳಿಸಿ ಸರ್ಕಾರದಿಂದ ಅಪ್ರೂವ್ ಆಗಿ ಬಂದಿರುವಂಥದ್ದು, ಅದು ಮಾತ್ರ ಈಗ ಕೊಟ್ಟಿರುವಂಥದ್ದು.
ಅಲಗೇರಿಯ ಸ್ಥಳೀಯ ಸುರೇಶ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರಮುಖರಾದ ದೇವರಾಯ ನಾಯ್ಕ್ ಬೇಲೆಕೇರಿ, ಕೀರಾ ಆಗೇರ್, ಕಮಲಾ ಆಗೇರ್ ಹೊಸಬಾಗ್, ದೀಪಕ್ ಶೆಟ್ಟಿ ಅಲ್ಗೇರಿ, ಮಹೇಶ್ ಗೌಡ ಬಡಿಗೇರಿ, ಉದಯ್ ನಾಯ್ಕ್ ಬಾವಿಕೇರಿ, ವಿನಾಯಕ್ ನಾಯಕ್ ಅಲಗೇರಿ, ಗೌರೀಶ್ ನಾಯಕ್ ಅಲಗೇರಿ ಹಲವಾರು ಬಾರಿ ಭೂಮಿ ಕಳೆದುಕೊಂಡು ನಿರಾಶ್ರಿತರಾದ ನಮ್ಮ ಮೇಲೆ ಗದಾಪ್ರಹಾರ ಮಾಡಬೇಡಿ, ಮುಂದೆ ಸಮಸ್ಯೆಯಾದ್ರೆ ನೀವೇ ಜವಾಬ್ದಾರರು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ, ಪೊಲೀಸ್ ಅಧೀಕ್ಷಕ ಶಿವಪ್ರಕಾಶ್ ದೇವರಾಜು, ಸಹಾಯಕ ಆಯುಕ್ತ ರಾಹುಲ್ ಪಾಂಡೆ, ತಹಶೀಲ್ದಾರ್ ಉದಯ್ ಕುಮಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ P Y Sawant, D Y S P Arvind Kalagujji, P S I Praveen Kumar, Premangouda Patil ಸೇರಿದಂತೆ ಅಲಗೇರಿ, ಭಾವಿಕೇರಿ, ಬೇಲೆಕೇರಿಯ ನಾಗರಿಕರು ಉಪಸ್ಥಿತರಿದ್ದರು. ಭಟ್ಕಳ ತಾಲೂಕಿನ ಬಂದರ್ ರಸ್ತೆಯು ಸಂಪೂರ್ಣ ಹಾಳಾಗಿದ್ದು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆಪಾದಿಸಿ ಮಂಗಳವಾರದಂದು ಆಟೋ ಚಾಲಕರು ಹೆದ್ದಾರಿಯಲ್ಲಿಯೇ ಗಿಡ ನೆಟ್ಟು ಪ್ರತಿಭಟನೆ ನಡೆಸಿದರು.
ಭಟ್ಕಳ ಬಂದರ್ ರಸ್ತೆಯು ರಾಜ್ಯ ಹೆದ್ದಾರಿಯಾಗಿ ಮೇಲ್ದರ್ಜೆಗೇರಿ ಕೆಲವು ವರ್ಷಗಳೇ ಕಳೆದು ಹೋಗಿವೆ. ಕಳೆದ ಮೂರು ವರ್ಷಗಳ ಹಿಂದೆಯಷ್ಟೇ ಹೊಸದಾಗಿ ರಸ್ತೆಯನ್ನ ನಿರ್ಮಿಸಲಾಗಿದ್ದು, ಇದೀಗ ರಸ್ತೆ ಅಲ್ಲಲ್ಲಿ ಸಂಪೂರ್ಣ ಹಾಳಾಗಿದೆ. ಜಲ್ಲಿಕಲ್ಲುಗಳು ಹೆದ್ದಾರಿಯುದ್ದಕ್ಕೂ ಬಿದ್ದುಕೊಂಡಿವೆ. ಹೆದ್ದಾರಿ ಹೊಂಡಗಳ ಕಾರಣಕ್ಕೆ ಹಲವಾರು ಬಾರಿ ಅಪಘಾತಗಳು ಸಂಭವಿಸಿವೆ. ಈ ಹೆದ್ದಾರಿಯಲ್ಲಿ ವಿದ್ಯುತ್ ದೀಪ ವ್ಯವಸ್ಥೆಯೂ ಸಮರ್ಪಕವಾಗಿಲ್ಲ. ಜನಸಾಮಾನ್ಯರು ನಡೆದಾಡಲು ಭಯಪಡುವಂತಾಗಿದೆ. ಹೆದ್ದಾರಿಯ ಕಾಮಗಾರಿಯ ನಿರ್ವಹಣೆ ಸರಿಯಾಗಿ ನಡೆಯುತ್ತಿಲ್ಲ. ಇದರಿಂದಾಗಿ ದಿನದಿಂದ ದಿನಕ್ಕೆ ಹೊಂಡಗಳು ಹೆಚ್ಚುತ್ತಲೇ ಇವೆ. ನಿರಂತರ ಮಳೆಯಿಂದಾಗಿ ಹೆದ್ದಾರಿ ಅಪಾಯಕ್ಕೆ ಆಹ್ವಾನವನ್ನ ನೀಡ್ತಿದೆ. ಹೊಂಡದ ಕೆಸರು ನೀರು ಎರಚಿ ಮಹಿಳೆಯರು, ಯುವತಿಯರು ಸೇರಿದಂತೆ ಹಲವಾರು ಜನರು ಮುಜುಗರಕ್ಕೆ ಒಳಗಾಗುತ್ತಲೇ ಇದ್ದಾರೆ. ಪಿಡಬ್ಲ್ಯೂಡಿ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾರೂ ಇತ್ತ ಕಣ್ಣೆತ್ತಿ ನೋಡ್ತಾ ಇಲ್ಲ. ಇದೀಗ ಹೆದ್ದಾರಿಯಲ್ಲಿ ಗಿಡ ನೆಟ್ಟು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸುತ್ತಿದ್ದೇವೆ. ಹೆದ್ದಾರಿ ಸುರಕ್ಷತೆಯ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳದೆ ಹೋದ್ರೆ ಪ್ರತಿಭಟನೆಯನ್ನ ತೀವ್ರಗೊಳಿಸುತ್ತೇವೆ ಎಂದು ಎಚ್ಚರಿಸಿದರು.
ಇದು ರಾಜ್ಯ ಹೆದ್ದಾರಿ, ಆ ಪಿ ಡಬ್ಲ್ಯೂ ಇವರು ರೋಡ್ ಮಾಡಿದ್ರು. ಇಲ್ಲಿ ಮೊದಲು ಗುಣಮಟ್ಟದ ರೋಡ್ ಇತ್ತು, ಮೊದಲು ಚೆನ್ನಾಗಿತ್ತು ರೋಡು. ಆದರೆ ಅದರ ನಂತರ ಮತ್ತೆ ಟೆಂಡರ್ ಹಾಕೊಂಡು ಮತ್ತೆ ಟೆಂಡರ್ ಹಾಕೊಂಡು ಅದರ ಸ್ಟೇಟ್ ಹೈವೇಲಿ ರೋಡನ್ನು ಕೆಲಸ ಮಾಡಿಕೊಂಡು ಅದರ ಗುಣಮಟ್ಟ ಕೇವಲ ಕಳಪೆ ಗುಣಮಟ್ಟದ ಕೆಲಸ ಮಾಡಿ ಈಗ ಇದಿಷ್ಟು ಹೊಂಡ ಬಿದ್ದು ನೋಡಿ, ಇದಿಷ್ಟು ನೋಡಿ, ಇಲ್ಲಿ ನೋಡಿ ಗಿಡ ನೋಡ್ರೆ ಗಿಡ ಗಿಡವನ್ನು ಹಾಕ್ಬೋದು ಇದರಲ್ಲಿ ಬೇಕಾದ್ರೆ. ಆದರೆ ಇದು ಮುನ್ಸಿಪಾಲ್ಟಿ ಅವರು ಏನು ಮಾಡ್ತಾ ಇದ್ದಾರೆ ಅಂತ ನಮಗೇನು ಗೊತ್ತಾಗ್ತಿಲ್ಲ. ಈ ರೋಡು ಇದು ಯಾವುದು ಇದು ಟೆಂಡರ್ ತಗೊಂಡು ಯಾವುದು ಲೈಟ್ ಕಂಬ ಇನ್ನು ಇನ್ನೂ ತನಕ ಲೈಟ್ ಕಂಬ ಇನ್ನೂ ಹಾಕಿಲ್ಲ. ಇನ್ನು ಪೊಲೀಸ್ ಇಲಾಖೆಯವರು ಕೂಡ ಹೆಲ್ಮೆಟ್ಗೆ ದಂಡ ಹಾಕ್ತಾರೆ ದಂಡ ಹಾಕ್ತಾರೆ. ಪೊಲೀಸ್ ಇಲಾಖೆಯವರು ಆದಷ್ಟು ಬೇಗ ಇದನ್ನು ಗಮನ ಹರಿಸಿ ರೋಡ್ ಬಗ್ಗೆ ಸ್ವಲ್ಪ ಇದನ್ನು ಸ್ವಲ್ಪ ಸಮಸ್ಯೆ ಬಗೆಹರಿಸಿ. ರೋಡ್ ಸ್ವಲ್ಪ ಕೇವಲ ಹೆಲ್ಮೆಟ್ ಹಾಕ್ತಿದ್ದವರಿಗೆ ಡಾಕ್ಯುಮೆಂಟ್ ಇಲ್ಲದವರಿಗೆ ದಂಡ ಹಾಕೋದಲ್ಲ, ರೋಡ್ನಾಗಿದೆ ಗುಣಮಟ್ಟದ ರೋಡನ್ನು ಕೂಡ ಬಗ್ಗೆ ಸ್ವಲ್ಪ ಚರ್ಚೆ ಆಗಲಿ.
ಈ ಸಂದರ್ಭದಲ್ಲಿ ಪಾಂಡು ನಾಯ್ಕ್, ಶಿವರಾಮ್ ಗೊಂಡ, ಶ್ರೀಧರ್ ಗೊಂಡ, ನರಸಿಂಹ ದೇವಾಡಿಗ, ಗಜು ನಾಯ್ಕ್, ಮೋಹನ್ ನಾಯ್ಕ್, ಮಹಾದೇವ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಹೊನ್ನಾವರ ಪಟ್ಟಣ ಪಂಚಾಯತ್ ಎದುರಿನ ಶರಾವತಿ ವೃತ್ತದಲ್ಲಿರುವ ದೀಪದ ಕಂಬದ ಕೆಳಗೆ ಇರುವ ಕಾರಂಜಿ ತನ್ನ ಜಿಗಿತ ನಿಲ್ಲಿಸಿ ವರ್ಷಗಳೇ ಕಳೆದಿದೆ. ಜಗಜಗಿಸುವ ವಿದ್ಯುತ್ ಲೈಟ್ ಕೆಳಗಡೆ ಬಣ್ಣ ಬಣ್ಣದ ಕಾರಂಜಿ ಎತ್ತರ ಜಿಗಿದು ನೋಡುವವರಿಗೆ ಮುದ ನೀಡ್ತಿತ್ತು. ಈಗ ಇಡೀ ವೃತ್ತದ ಸುತ್ತ ಬೇಡದ ಗಿಡಗಳು ವೃತ್ತಕ್ಕಿಂತ ಎತ್ತರ ಬೆಳೆದಿವೆ. ಶರಾವತಿ ವೃತ್ತಕ್ಕೆ ಸೌಂದರ್ಯ ಹೆಚ್ಚಿಸಿದ್ದ ಬಣ್ಣದ ಕಾರಂಜಿ ಹಾಳಾಗಿ ವರ್ಷಗಳೇ ಕಳೆದಿವೆ. ಶರಾವತಿ ವೃತ್ತದ ಒಳಗಡೆ ಗಿಡ ಬೆಳೆದು ಕಸದ ರಾಶಿ ತುಂಬಿದೆ. ಕಾರಂಜಿಯ ಪೈಪ್, ಲೈಟ್, ಬಲ್ಬ್ಗಳೆಲ್ಲ ಉರುಳಿ ಬಿದ್ದಿದೆ. ಈ ವೃತ್ತಕ್ಕೆ ಭಿತ್ತಿಪತ್ರ ಅಂಟಿಸಬಾರದು ಎನ್ನುವ ಬೋರ್ಡ್ ಇದೆ. ಆದ್ರೆ ವೃತ್ತದ ಕಬ್ಬಿಣದ ಸರಳಿಗೆ ಬೆಡ್ಶೀಟ್, ಅಂಗಿ, ಪ್ಲಾಸ್ಟಿಕ್ ಒಣಗಿಸಲು ನೇತು ಹಾಕಿದ್ದಾರೆ. ಪಟ್ಟಣ ಪಂಚಾಯತ್ ಎದುರುಗಡೆಯೇ ಈ ಹಾಳು ಬಿದ್ದ ಕಾರಂಜಿ ಪಟ್ಟಣ ಪಂಚಾಯತ್ಗೆ ಮುಜುಗರಕ್ಕೆ ಕಾರಣವಾಗಿದೆ. ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿರುವ ಈ ವೃತ್ತ ಹೊನ್ನಾವರಕ್ಕೆ ಶೋಭೆಯಂತಿತ್ತು. ಆದ್ರೆ ಅದನ್ನ ನಿರ್ಮಿಸಿದಾತರೇ ನಿರ್ಲಕ್ಷಿಸಿದ್ದಾರೆ. ಈ ಬಗ್ಗೆ ಪಟ್ಟಣ ಪಂಚಾಯತ್ ಆಸಕ್ತಿ ವಹಿಸಲಿ ಎಂದು ಪಟ್ಟಣದ ನಾಗರಿಕರು ಆಗ್ರಹಿಸಿದ್ದಾರೆ. ಇನ್ನು ಭಟ್ಕಳ ತಾಲೂಕಿನ ಹೆಬಳೆಯಲ್ಲಿ ಕಸ ತ್ಯಾಜ್ಯಗಳ ಸಮಸ್ಯೆ ಹೇಳತೀರದ್ದಾಗಿದ್ದು, ಜಿಲ್ಲಾ ಪಂಚಾಯತ್ ಸಿಇಒರವರು ಭಟ್ಕಳಕ್ಕೆ ಭೇಟಿ ನೀಡಿದ ಹಿನ್ನೆಲೆ ಕಸ ತ್ಯಾಜ್ಯಗಳನ್ನ ಸೊಪ್ಪಿನಿಂದ ಮುಚ್ಚಿಟ್ಟು ಅಧಿಕಾರಿಗಳು ಹಾಗೂ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ನಡೆದಿದೆ ಎಂದು ಸಾರ್ವಜನಿಕರು ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಕಾ ಎಂ ಮುಂದೆ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು.
ಸಮಸ್ಯೆ ಬಗೆಹರಿಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ.
ನಾವು ಸಾಬೀತು ಮಾಡ್ತೀನಿ.
ಎ ಸಿ ನನ್ನ ಜೊತೆನೆ ಇದ್ರು.
ಅಲ್ಲ, ನಿಮಗೆ ಓಪನ್ ಓಪನ್ ಇರ್ಬೇಕಾಯ್ತು. ಮು- ಅಲ್ಲ, ಇದು ಸೊಪ್ಪು ಹಾಕಿ ಮುಚ್ಚುದು ಯಾಕೆ? ಓಪನ್ ಇರ್ಲಿ.
ಆಯ್ತು.
ಎಷ್ಟು ಹುಳ ಬಂದಿದೆ, ಕೊರೋನಾ ಮಹಾಮಾರಿ ಉಂಟು, ಎಷ್ಟು ತೊಂದರೆ ಆಗ್ತಾ ಉಂಟು. ಇದು ಯಾರು ಜವಾಬ್ದಾರಿಗೆ? ನೀವು ನೋಡಿ, ನೀವು ಬಂದು ನೀವು ನೋಡಿ ನಮ್ಮ ಸವಾಲ.
ಇಲ್ಲ, ಈಗ ನಾನು ನಿಮ್ಮ ಒತ್ತಾಯಕ್ಕೆ.
ನೀವು ನೋಡಲಿಲ್ಲ ಅಂದ್ರೆ ಮತ್ತೆ ನಾವು ಪ್ರತಿಭಟನೆ ಮಾಡ್ತೀವಿ. ನೀವು ವಿಸಿಟ್ ಮಾಡಲಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಮೇಡಮ್.
ಮಂಗಳವಾರ ಸಂಜೆ ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ಸಭೆ ಮುಗಿಸಿ ಪತ್ರಿಕಾಗೋಷ್ಠಿ ನಡೆಸಲು ಮುಂದಾದ ಪ್ರಿಯಾಂಗಾ ಮುಂದೆ ಸ್ಥಳೀಯ ಮುಖಂಡ ಇನಾಯತುಲ್ಲಾ ಶಾಬಂದ್ರಿ ನೇತೃತ್ವದಲ್ಲಿ ಹಾಜರಾದ ಹೆಬ್ಬಳೆ ಭಾಗದ ನಿವಾಸಿಗಳು ಸ್ಥಳ ಪರಿಶೀಲನೆ ನಡೆಸಿ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಹೆಬ್ಬಳೆ ಗ್ರಾಮ ಪಂಚಾಯತ್ ರೆಹಮತಾಬಾದ್ ಜಾಮಿಯಾಬಾದ್ ರೋಡ್ ಭಟ್ಕಳ ವ್ಯಾಪ್ತಿಯಲ್ಲಿ ರಸ್ತೆಯ ಬದಿಯಲ್ಲಿಯೇ ಕಸ ತ್ಯಾಜ್ಯಗಳು ಪ್ರತಿನಿತ್ಯ ತುಂಬಿಕೊಂಡಿರುತ್ತದೆ. ಇದರಿಂದ ಸುತ್ತಮುತ್ತ ಗಬ್ಬು ವಾಸನೆ ಹರಡಿದ್ದು ಇಲ್ಲಿನ ನಿವಾಸಿಗಳು ರೋಗ ಭಯದಿಂದ ತತ್ತರಿಸಿ ಹೋಗಿದ್ದಾರೆ. ಬೀದಿನಾಯಿ, ಜಾನುವಾರು, ಹಂದಿಗಳು ಕಸ ತ್ಯಾಜ್ಯಗಳ ಮೇಲೆ ಹೊರಳಾಡಿ ರಸ್ತೆಗೆ ನುಗ್ಗುತ್ತಿದ್ದು ನಿರಂತರವಾಗಿ ಅಪಘಾತಗಳು ಸಂಭವಿಸುತ್ತಿವೆ. ಕಾರವಾರದಿಂದ ಹಿರಿಯ ಅಧಿಕಾರಿಗಳು ಬರುತ್ತಿರುವ ಮಾಹಿತಿ ಪಡೆದು ಒಂದು ದಿನದ ಮಟ್ಟಿಗೆ ಹೊಲಸನ್ನ ಮುಚ್ಚಿಡುವ ಕೆಲಸ ಮಾಡಲಾಗಿದೆ. ಮತ್ತೆ ಯಥಾ ಪ್ರಕಾರ ಕಸ ತ್ಯಾಜ್ಯ ವಿಲೇವಾರಿ ಸಮಸ್ಯೆಯಾಗಿಯೇ ಉಳಿದುಕೊಳ್ಳುತ್ತದೆ ಎಂದು ಜನರು ತಮ್ಮ ಅಳಲನ್ನ ತೋಡಿಕೊಂಡ್ರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಗಾ, ಈಗಾಗಲೇ ಕಸ ವಿಲೇವಾರಿ ಘಟಕ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಪಂಚಾಯತ್ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಲಾಗಿದೆ. ನಮ್ಮ ಮೊದಲ ಆದ್ಯತೆ ಶಾಶ್ವತ ಪರಿಹಾರವಾಗಿದೆ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ ಉಪಸ್ಥಿತರಿದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.